ಹಲೋ, ಹೇಳು ರಾಖಿ, ಏನು ಈಗ ಫೋನ್ ಮಾಡಿಬಿಟ್ಟಿದ್ದಿ? ಏನು ಚೆನ್ನಾಗಿದೀಯಾ?
ಏ ಅಲ್ಲ ಕಂಜಯ್ಯ, ನಿಂಗೆ ಚೂರು ಗೊತ್ತಾಯ್ಕಿಲ್ವಾ? ಆಗ್ಲಿಂದ ಫೋನ್ ಮಾಡಿ ಮಾಡಿ ಸಾಕಾಯ್ತದಲ್ಲ, ಅದೇ ಫೋನ್ ಎತ್ತಕ್ಕೆ ಎಲ್ಲಿಗೆ ಹೋಗಿದ್ದೆ ನೀನು? ಏನಾಗಿದೆ ಫೋನ್ ಎತ್ತಕ್ಕೆ ನಿನಗೆ?
ಏ ಮನೇಲಿ ಅಲ್ಲವ ಇಲ್ಲಿ ಅವರೇ. ಆಮೇಲೆ ಅದಕ್ಕೆ ಬೇರೆ ಬಂದ್ಬಿಟ್ಟದೆ, ಅದಕ್ಕೇನು ಮನೇಲಿ ಇರ್ತದೆ, ಹೆಂಗೆ ಮಾಡೋಕ್ಕಾಗದು? ಅವ್ರ ಪಕ್ಕದಲ್ಲೇ ಕೂತಿರ್ತೀನಿ, ಹಿಂದೆ ಇತ್ಬಿಟ್ಟು ಮಾತಾಡೋಕ್ಕಾಗದ? ಸುಮ್ಮನೆ ನೀನು ಹಂಗೆಲ್ಲ ಆಡ್ಬೇಡಕ್ಕಂತಕ್ಕೆ ನನಗೂ ಏನಾಗುತ್ತೆ ಮಾತಾಡಬೇಕು ಅಂದ್ಬಿಟ್ಟು ಒಸಿಯೇ ಬೇಜಾರಾಗಿತ್ತಿಲ್ಲ. ಮಾತಾಡ್ದೇ ಹಂಗೆ ಇದ್ಬಿಟ್ಟು ಮಾತಾಡಬೇಕು ಮಾತಾಡಬೇಕು ಅಂದ್ಕೊಂಡು ಹಂಗೆ ಇದ್ದೆ ಅವತ್ತಿಂದ. ಬರೀ ಮೆಸೇಜ್ ಮಾಡಿದ್ರು ನೀನೇ ಸರಿಯಾಗಿ ರಿಪ್ಲೈನು ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಅದಕ್ಕೆ ಹಿಂಗೆ ರಿಪ್ಲೈ ಮಾಡುತ್ತಿಲ್ಲ, ಎಲ್ಲಿಗೆ ಹೊಂಟೋಗಿದ್ದಾನೇನೋ ಅಂತ ನಾನು ಅನ್ಕೊಂಡೆ. ನೀನು ನೋಡ್ರೆ ನೀನು ನನ್ನೇ ಬೈತಿರ್ತೀಯಲ್ಲ, ಸುಮ್ಮನೆ ನಾನೇ ಬಲಿಯಾಗೋದು. ನಾನು ಹೆಂಗೆ ಮಾಡೋಕ್ಕಾಗ್ತದೆ? ಮನೇಲಿ ಅಣ್ಣ ಎಲ್ಲ ಇರ್ತಾರೆ, ಅದಕ್ಕೆಲ್ಲ ಇರ್ತಾರೆ, ಎಲ್ಲ ಇರ್ತಾರೆ, ಅವ್ವ ಅಪ್ಪ ಎಲ್ಲ ಇರ್ತಾರೆ. ಸುಮ್ಮನೆ ಅಲ್ಲಿ ಮುಂದೆ ಇರ್ತಕ್ಕಂಥದ. ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನು. ಸರಿ ಕಣ್ರಾಕಿ, ಸರಿ ಬಿಡು, ಬೇಜಾರೇನು ಮಾಡ್ಕೋಬೇಡ.
ಏ ಹಂಗಂತಲ್ಲ, ನಾನು ಯಾತಕ್ಕೆ ದಿನ ಫೋನ್ ಮಾಡ್ತಿದ್ದು ಫೋನೇ ತೆಗಿದಂಗೆ ಆಗೋದ್ಲಲ್ಲ ಅಂದ್ಬಿಟ್ಟು. ಸರಿ, ಇನ್ನೇ ಸಮಾಚಾರ? ನನಗಂತೂ ಭಾರಿ ಖುಷಿ ಆಯಿತು, ನೀನು ಒಪ್ಕೋತಿದ್ದಿ ಅಂತ ಅನ್ಕೊಳ್ತಿದ್ದಿಲ್ಲ, ನನ್ನ ಪ್ರೀತಿನ ನೀನು ಒಪ್ಕೋತಿದ್ದಿ ಅಂತ.
ಅಯ್ಯೋ ಸರಿ ಸಾಕು, ಬಾಯಿ ಮುಚ್ಚು ನೀನು. ಹೇಳಿದ್ನೆ ಹೇಳಿ ಹೇಳಿ ನನ್ನ ಸಾಯಿಸ್ಬೇಡ ಯಾರು.
ನನಗೆ ಗೊತ್ತಿತ್ತು ಬಿಡು ನೀನು ಒಪ್ಕೋತಿದ್ದಿ ಅಂತ, ನಾನು ಬಿಟ್ಬಿಟ್ಟು ನಿಂಗೆ ಇರೋಕ್ಕಾಗಿಲ್ಲ, ನನಗೆ ಗೊತ್ತಿಲ್ವಾ?
ಅಯ್ಯೋ ಸರಿ ಬಿಡಪ್ಪ, ನೀನು ಬಿಟ್ಟು ಇರೋಕ್ಕಾಗಿಲ್ಲ, ಅದಕ್ಕೆ ತಾನೇ ನಿನ್ನ ಪ್ರೀತಿ ಒಪ್ಕೊಂಡಿದ್ದು ನಾನು. ಸರಿ, ನೀನು ಎಲ್ಲರೂ ಇರೋತ್ತಲ್ಲ ಮಾಡಬೇಡ ನೀನು. ಸುಮ್ಮನೆ ನೀನು ಹಿಂಗೆ ಪದೇ ಪದೇ ಫೋನ್ ಮಾಡೋದಂಗೆಲ್ಲ ಮಾಡಿದ್ರೆ ಆಮೇಲೆ ಒಂದೊಂದ್ಸಲಿ ಅದಕ್ಕೆ ನೀನು ಫೋನ್ ಇಸ್ಕೊಂಡಿರ್ತದೆ, ಆಗ ನದಿದು ಮೆಸೇಜ್ ಮಾಡೋದು ಅದೆಲ್ಲವ ಆದರೆ ಭಾರಿ ಕಷ್ಟ ಆಯ್ತದೆ. ಫೋನ್ಗೆ ನೀನು ಮಾಡೋಕೆ ಹೋಗ್ಬೇಡ ನೀನು. ಸರಿ, ಏನು ಊಟ ಮಾಡಿದೆ, ಏನು ತಿಂದೆ, ಎಲ್ಲ ಚೆನ್ನಾಗಿದ್ದಾರೆ ಮನೇಲಿ?
ಹ್ಞೂ, ಎಲ್ಲ ಚೆನ್ನಾಗವ್ರೆ, ಅವ್ರಿಗೇನು ಎಲ್ಲ ಚೆನ್ನಾಗವ್ರೆ. ಅವ್ವ ಅಪ್ಪ ಹೊಲ್ಕ್ ಹೋಗವ್ರೆ, ನಾನೀಗ ಹೋಗ್ಬೇಕು. ಅದಕ್ಕೆ ಏನೋ ಕೆಲಸ ಮಾಡ್ತಿದ್ದಾರೆ, ಅಣ್ಣನೂ ಹೊಲ್ಕ್ ಹೋಗವ್ನೆ, ನಾನೀಗ ಹೊಲ್ಕ್ ಹೋಗ್ಬೇಕು, ಓದ್ತಾ ಇದ್ದೆ. ಅದಕ್ಕೆ ಒಂದ್ಸಲಿ ಮಾತಾಡ್ಬಿಡೋದು ತಳು ಜೈನ್ ಜೊತೆಗೆ ಅಂದ್ಬಿಟ್ಟು ಅವ್ನು ಫೋನ್ ಮಾಡಿದೆ. ನೀನು ನೋಡಿದ್ರೆ ಹೆಂಗೆ ಮಾಡ್ತಾ ಕೂತಿದ್ದಿ, ಫೋನ್ ತೆಗಿತೀನಿ ಏನು ತೆಗಿತೀನಿ, ನೀನು ಫೋನ್ಗೇನು ತೆಗಿದೇವ್ರೆ ನನಗೆ ಹುಚ್ಚು ಹತ್ಬಿಡ್ತದೆ. ಅಲ್ಲ ಯಾಕೆ ತೆಗಿತಿಲ್ಲ ಏನು ಎತ್ತ ಅದು ಇದು ಅಂತ.
ಹ್ಞೂ, ನೀನು ಎತ್ತೆ ತಗೋ ಯೋಚನೆ ಮಾಡ್ಕೊಂಡು ಕೂತ್ಕೋ, ಇನ್ನೇನಾದದು ಹುಚ್ಚತ್ತದನೆಯ. ನೀನು ಹಂಗೆ ಅಂತಿದ್ದಿ, ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತಾ? ನಿಮ್ಮ ಮನೇಲಿ ಯಾರು ಇರುವತ್ತಲೇ ಫೋನ್ ಮಾಡ್ತಿದ್ದಿ ಮಾಡ್ತಿದ್ದಿ, ನನಗೇನು ಕೋಪ ಹತ್ಬೇಡ್ದು ಸುಮ್ಮನೆ. ಅದಕ್ಕೆ ಸರಿ, ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅಲ್ಲ ಸಿಗಾಕೊಂಡ್ರೆ ಏನಂತ ಹೇಳನೆ ಮನೆಗೆ ನಾನು, ಯಾರು ಅಂತ ಹೇಳನೆ ನಾನು? ನೀನು ಸಂಜೆ ಗಂಟೆ ಫೋನ್ ಮಾಡ್ತಿದ್ರೆ ನೀನೇನು ಆಚೆ ಇತ್ಕೊತಿದ್ದಿ, ಯಾರಿಗೂ ಗೊತ್ತಾಯ್ತಿಲ್ಲ ಏನೂ ಇಲ್ಲ. ನಾನು ಎನಿ ಟೈಮ್ ಮನೇಲೇ ಇರೋಕ್ಕಿಲ್ವಾ? ಆಗ ಏನಂತ ಹೇಳೋದು ನಾನು? ಎಲ್ಲ ಮನೇಲೇ ಇರ್ತಾರೆ. ಸುಮ್ಮನೆ ಬಿಡಪ್ಪ ನೀನು, ಹಿಂಗೆಲ್ಲ ಮಾಡಬೇಡ ಕಣ್ರಾಕಿ ನೀನು.
ನೀನು ನಂಗೆ ಹೇಳ್ತಿದ್ದಿ, ಆದರೆ ನೀನು ಬಿಟ್ಬಿಟ್ಟು ನಾನು ಹೆಂಗಿರಾನೆ, ಮಾತಾಡ್ದೇ ಇರಬೇಡ ಅಂತಿದ್ದಿ. ನಿನ್ನ ನೋಡಬೇಕು ಹತ್ತಿರ ಮಾತಾಡಿಸ್ಬೇಕು ಅನ್ಸ್ತದೆ, ನೀನು ನೋಡ್ರೆ ಎಲ್ಲಿಗೂ ಬರೋಕ್ಕಿಲ್ಲ ಮುಟ್ಟಕ್ಕಿಲ್ಲ.
ಏನೇನೋ ಒಬ್ಳನ್ನು ಎಲ್ಲಿ ಹೋಗಕ್ಕೆ ಬಿಟ್ಟರು ಇಲ್ಲಿ? ನಾನು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಅವ್ವನು ಬರ್ತೀನಿ ಅಂತಾಳೆ. ಇಲ್ಲ ಅದಕ್ಕೇನು ಕರ್ಕೊಂಡು ಹೋಗು ಅಂತಾರೆ. ನೀನು ಒಬ್ಳನ್ನೇ ಎಲ್ಲಿ ಕಳ್ಸೋರು, ಎಲ್ಲಿಗೂ ಕಳ್ಸೋಕ್ಕಿಲ್ಲ. ನಾನು ಬಾ ಅಂದರೆ ನಾನೆಲ್ಲಿ ಬರೋನೆ? ಬೇಕಾದ್ರೆ ಮಾರ್ಕೆಟಿಗೆ ಬರ್ತೀವಲ್ಲ ಇನ್ನೊಂದು ಸಾಮಾನು ತಗೊಳಕ್ಕೆ, ಆಗ್ಬೇಕಾದ್ರೆ ಇಲ್ಲಿ ಗಂಟೆ ಬಂದರೆ ನೀನು ಇಲ್ಲೇ ಸಿಗ್ಬೋದು. ಅರೆ ಭಾರಿ ದೂರ ಅದೇ, ಅಲ್ಲಿಂದ ಇಲ್ಲಿಗೆ ಹುಸಿ ದೂರ ಇದ್ದದಾ?
ಆದರೂ ಸಿಕ್ಕಾಪಟ್ಟೆ ದೂರ ಆಯಿತು, ನೀನು ಬರೋಕ್ಕಾಯ್ತಿಲ್ಲ ಇಷ್ಟು ದೂರ.
ಏ, ನಿನಗೋಸ್ಕರ ಏನು ಯಾವಾಗ ಕೇಳು, ಬರ್ತೀನಿ.
ನೋಡ್ತೀನಿ, ಮನೇಲಿ ಕೇಳ್ಬಿಟ್ಟು ಹೇಳ್ತೀನಿ.
ಏ, ನಿನ್ನ ಮನೇಲಿ ಕೇಳೋದೆ ಯಾವಾಗ, ಹೇಳೋದೆ ಯಾವಾಗ? ಸರಿ, ನಾನು ಬರ್ತೀನಿ ಈಗ. ಈಗ ಬೇಕು ಅಂದ್ರೆ ಈಗಲೇ ಹೊರಟ್ಬಿಡ್ತೀನಿ. ಎಲ್ಲಾರು ಸಿಕ್ಕಿ ಅಲ್ಲಿ.
ಇಲ್ಲ ಇಲ್ಲ, ನಾನು ಎಲ್ಲೂ ಸಿಗೋಕ್ಕಿಲ್ಲ. ಮನೇಲಿ ಗೊತ್ತಾದ್ರೆ ಆಮೇಲೆ ಜೋಡ್ ತಕ ಬಾರಿಸ್ಬಿಡ್ತಾರೆ ಆಮೇಲೆ. ಇಲ್ಲ ಕಣಪ್ಪ.
ಏ, ಮೊದಲೇ ಹೇಳಿಲ್ವಾ ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಜಾಗಕ್ಕೆ ಎದುರ್ಬಾರ್ದು ಅಂದ್ಬಿಟ್ಟು? ನೀನೇ ಅದಕ್ಕೆ ಹಂಗೆ ಎದುರ್ಕತ್ತಿದ್ದೆ ನೀನು? ಏನಾರು ಆದರೆ ನಾನಿಲ್ವಾ ಎದುರ್ಸೋಕ್ಕೆ? ನಾನು ನಿಮ್ಮ ಮನೆಯವ್ರನ್ನ ಹೆಂಗೆ ಮಾಡ್ಬೇಕು ಹೇಳು, ನಾನು ಎದುರಿಸ್ತೀನಿ ಬೇಕಾರೆ. ಧೈರ್ಯವಾಗಿ ನಿಂತ್ಕೊಂಡು ನಾನು ಪ್ರೀತಿ ಮಾಡ್ತೇನೆ ಅಂತಲೇ ಹೇಳ್ತೀನಿ.
ನೀನು ಹಿಂಗೆಲ್ಲ ನೋಡಿದ್ರೆ ನನ್ನ ಕೈ ಕಾಲು ನಡುಕ್ತವೆ. ಬಾಯಿ ಮುಚ್ಚು ಸಾಕು, ಬೇಡ ಕತೆ. ನೀನು ಈಗ ಏನು ಹೇಳೋದು ಬೇಡ, ಮುಟ್ಟೋದು ಬೇಡ. ಊಟ ಒಂದು ಟೈಮ್ ಬರ್ತದೆ, ಹೇಳ್ಬಿಡೋದ ಕತೆ. ನೀನು ಈಗಲೇ ಹೇಳ್ತೀನಿ ಮಾಡ್ತೀನಿ ಅಂತ ನಾನು ಎದುರಿಸ್ಬೇಡ ಕೂತ್ಕೊಂಡು. ಮತ್ತೆ ಇನ್ನೇನು ಇನ್ನೇನು ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದಾರಾ? ನೀನು ಹೆಂಗಿದ್ದಿ? ಹಾಂ, ನೀನು ಸರಿಯಾಗಿದ್ದಿ ತಾನೇ?
ಹ್ಞೂ, ನಾನೇನು ಚೆನ್ನಾಗಿವ್ನಿ. ನೀನು ನೀ ಚೆನ್ನಾಗಿದೀಯಾ? ಏನುಂಡೆ?
ಏನೋ ಅದಕ್ಕೆ ಬಾತ್ ಮಾಡಿದ್ರು, ಅದನ್ನೇ ತಿಂದೆ.
ಏನು ರಾಣಿಯವ್ರಿಗೆ ಏನು ಕೆಲಸ ಇಲ್ಲ ಅನ್ನಂಗದೆ?
ಏನೀಗೇನು ಅಷ್ಟೇನು ಕೆಲಸ ಇಲ್ಲ. ಮೊದಲು ನಾನೇ ಮಾಡಬೇಕಾಯ್ತು, ಇವಾಗ ಹೂವು ಮಾಡ್ಕೊತದೆ, ಆಮೇಲೆ ಅದಕ್ಕೆ ಅಡುಗೆ ಮಾಡ್ಕೊತದೆ. ಏನೇನು ಇಲ್ಲ. ನಮ್ಮ ಅಣ್ಣನ ಮಗವನೇ, ನನ್ನ ಹಿಳಿಯ, ಅವನ ಜೊತೆಗೆ ಮಾತು ಕಿತ್ತಾಡ್ಕೊಂಡು ಮಾತಾಡೋಕ್ಕಿಲ್ಲ, ಸಣ್ಣ ಮಗ, ಆಟ ಆಡ್ಸ್ಕೊಂಡು ಕೂತ್ಕೊತೀನಿ ಅಷ್ಟೇ. ಇನ್ನೇನು ಕೆಲಸ? ಇನ್ನೇನು ರಾಕಿ, ಇನ್ನೇನು ಮತ್ತೆ? ಏನು ಹೇಳೋಕ್ಕಿಲ್ಲ. ಪದೇ ಪದೇ ಫೋನ್ ಮಾಡ್ತಿದ್ದಿ, ಕೇಳಿರೋದನ್ನೇ ಕೇಳ್ತಿದ್ದಿ, ಉಂಡ ತಿಂದ ಚೆನ್ನಾಗಿದೆಯಾ, ಊಟ ಮಾಡ್ದ, ಹಂಗೆ ಹಿಂಗೆ ಅಂತ. ಇನ್ನೇನು ಇನ್ನೇನು ಸಮಾಚಾರ?
ಜಯ, ನೀನೇ ಹೇಳು, ನಾನೇನು ಹೇಳನೆ? ಹೇಳಿದ್ನಲ್ಲ ಇಲ್ಲಿ ಗಂಟವ. ಇನ್ನೇನು ಈಗ ಹೊಲಕ್ಕೆ ಹೋಗ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ಇನ್ನು ಯಾವಾಗನೇ ಫ್ರೀ ಆಯ್ತದಿ ಆಗಲೇ ಫೋನ್ ಮಾಡು. ನಾನು ಮಾಡಿದ್ರು ಎತ್ತಕ್ಕಿಲ್ಲ, ಏನೂ ಇಲ್ಲ.
ಹ್ಞೂ ಸರಿ ಬಿಡು. ಈಗ ಅದಕ್ಕೆ ಮನ್ಗಿತ್ತು ಮಗಿನ ಕರ್ಕೊಂಡು ಅದಕ್ಕೆ ನಾನು ನನ್ನ ರೂಮಲ್ಲಿ ಬಂದು ಮಾತಾಡ್ತೇವೆ. ಅವ್ವನೂ ಏನೋ ಮಧ್ಯೆ ಮನೆ ಕೂತ್ಕೊಂಡು ಟಿವಿ ಏನೋ ನೋಡ್ತಾದೆ. ಅದಕ್ಕೆ ಎಲ್ಲ ಅವ್ವ ಬಂದ್ಬಿಟ್ರೆ ಬೈತಾಳೆ. ಬಾಗ್ಲು ಹಚ್ಕೊಂಡು ನಾನು ಮಾತಾಡ್ತಾವನೆ. ಸರಿ ಮತ್ತೆ ಮಡ್ಗನ, ಆಮೇಲೆ ಬೇಕಾರೆ ಆಮೇಲೆ ಫೋನ್ ಮಾಡ್ತೀನಿ. ಎಲ್ಲ ಫ್ರೀಗಿ ಆದಮೇಲೆ. ಇನ್ನು ಇವತ್ತು ಸಂಜೆ ಗಂಟೆ ಫೋನಲ್ಲಿ ಮಾತಾಡೋಕ್ಕಾಗಿಲ್ಲ ಕಂತಕೋ. ಹ್ಞೂ ಅದೇ ನನ್ನ ಅಣ್ಣಗಿನ್ನ ಎಲ್ಲ ಬಂದ್ಬಿಡ್ತಾರೆ, ಎಲ್ಲ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ನನ್ನ ಬಾ ಕೂತ್ಕೊ ಇಲ್ಲಯ್ಯ, ಏನು ರೂಮ್ಗೆ ಓದಿ ಸಂಜೆ ಗಂಟೆ ಫೋನ್ ಇಟ್ಕೊಂಡು ಅಂತ ಅದಕ್ಕೂ ಅಂತಾರೆ. ಸರಿ, ಫ್ರೀ ಆದಾಗ ಮಾಡ್ತೀನಿ ಬಿಡು. ಇನ್ನೇನು, ನೀನಂತೂ ಫೋನ್ಗೇನು ಮಾಡೋಕೆ ಹೋಗ್ಬೇಡ. ಫೋನ್ ಮಾಡಿಬಿಟ್ಟು ನಾನು ಸಿಕ್ಕಿಸ್ಬಿಟ್ಟು ಆಮೇಲೆ ಬೈತಾರೆ ನಮ್ಮ ಮನೇಲಿ, ನೀನೇನೋ ಗಂಡಸು ಹೆಂಗಾರು ಇದ್ರು ಕಾಲ ಆಯ್ತದೆ ನಮ್ದಂಗ.
ಏ, ಹಂಗೂ ಇಲ್ಲ ಹಿಂಗೂ ಇಲ್ಲ, ನಂಗೆ ನಿನ್ನ ಜೊತೆ ಮಾತಾಡಬೇಕು ಅನ್ಸ್ದಾಗೆಲ್ಲ ಫೋನ್ ಮಾಡ್ತೀನಿ ಅಷ್ಟೇ.
ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ರಾಕಿ ನೀನುವೇ, ಒಳ್ಳೆ ಅರ್ಥನೇ ಮಾಡ್ಕೊಳಕಿಲ್ಲ ಅಂತಿದ್ಯಲ್ಲ.
ಏ, ನನಗೆ ಅದೆಲ್ಲ ಗೊತ್ತಿಲ್ಲ, ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಮಾತಾಡಬೇಕು ಅಷ್ಟೇ, ಇಲ್ಲ ಹುಚ್ಚತ್ತು ಬಿಡ್ತದೆ.
ನನಗೂ ಹುಚ್ಚಾಗ್ತದೆ ಅಪ್ಪ. ನೀನು ಮಾಡಬೇಡ ಮಾಡಬೇಡ ಅಂದರೂ ಮಾಡ್ತಿದ್ದಿ. ನೀನು ಮಾತಾಡಿದ ಕೆಲಸ ನಾನು ಹೆಂಗೆ ಗೊತ್ತಾಗ್ದಾನೆ ಹೆಂಗಿರೋದು ಅಂತ ನಾನು ಯೋಚನೆ ಮಾಡ್ತಿರ್ತೀನಿ. ನೀನು ನೋಡಿದ್ರೆ ಸಂಜೆ ಗಂಟೆ ಫೋನ್ ಮಾಡ್ಬಿಟ್ಟು ಸಿಗಿಸ್ಬೇಕು ಅನ್ಕೊಂಡು ಏನಾದ್ರು ಪ್ಲ್ಯಾನ್ ಮಾಡಿದ್ದೀಯ ಹೆಂಗೆ ನೀನು?
ಏ, ಇನ್ನೂ ಒಳ್ಳೇದಾಯ್ತು ತಾನೇ ಗೊತ್ತಾದರೆ.
ಅಲ್ಲ, ನೀನು ನೋಡಿ ಚೆನ್ನಾಗಿ ಮಾತಾಡಿದೆ ತಕೋ. ಏನು ಒಳ್ಳೇದು? ಏನೋ ಏನೋ ವಾತರಿಕೆ ಇನ್ನು ಸಂಜೆ ಹೊತ್ತಿಗೆ ಎರಡು ಸಲ ನಿನ್ನ ಜೊತೆ ಫೋನಲ್ಲಿ ಮಾತಾಡ್ತೇವೆ. ಇದು ಇಲ್ದಂಗೆ ಮಾಡ್ಕೊಳಕ ನನಗೇನು?
ಹಂಗಿದ್ರೆ ಅಷ್ಟು ಧೈರ್ಯ ಇರ್ತದ, ಗೊತ್ತಾದ್ರೂ ಏನು ಮಾಡೋಕ್ಕಿಲ್ವ ನೀನು?
ಏ ಸುಮ್ಮನಿರು, ನಿನಗೆ ಈಗಲೇ ಕೈ ಕಾಲು ನಡುತ್ತವೆ ಹೆಂಗೆ ನೆನ್ಸ್ಕೊಂಡ್ರೆ. ನೀನು ನೋಡಿದ್ರೆ ಗೊತ್ತಾದ್ರೂ ಏನೂ ಆಯ್ಕಿಲ್ವ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಬೇಡ. ಯಾವ ಯಾವ ಉತ್ತಲೆ ನೀನು.
ಇನ್ನೇನು ರಾಕಿ, ನಿಮ್ಮ ಅವ್ವ ಅಪ್ಪ ಎಲ್ಲ ಹೆಂಗೆ? ಒಳ್ಳೆಯವರು ತಾನೇ? ನನ್ನ ಮದುವೆ ಆದಮೇಲೆ ಚೆನ್ನಾಗಿ ನೋಡ್ಕೋತಾರೆ ತಾನೇ ನನ್ನ?
ಅವ್ರು ಹೆಂಗೆ ನೋಡ್ಕೊತಾರೆ ಏನು ಅಂತ ಹೇಳೋಕ್ಕಾಯ್ತಿಲ್ಲ. ನಾನು ಮಾತ್ರ ನಿನ್ನ ರಾಣಿ, ರಾಣಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ.
ಓ, ರಾಣಿಯನ್ನು ನೋಡ್ಕೊಳ್ಳುವಂತೆ. ಸರಿ, ಮಾಡ್ತೀನಿ.
ಏ, ಫೋನ್ ಮಾಡ್ದಾಗಲೆಲ್ಲ ಬರೀ ಮಡ್ಗೋದ್ರಲ್ಲ ಇರು ನೀನು. ಇನ್ನು ಸಂಜೆ ಗಂಟ ಏನು, ಸಂಜೆ ಏನು, ನಾಳೆ ಗಂಟೆ ಫೋನೇ ಮಾಡೋಕ್ಕಿಲ್ಲ ನೀನು, ನನಗೆ ಗೊತ್ತಿಲ್ವಾ? ಇನ್ನೊಂದು ಮಾತಾಡ್ಬಿಡದ, ಇನ್ನೊಂದು ಮಾತಾಡು. ನಿನ್ನ ಜೊತೆ ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಕಣ್ ಜಯ. ನಿನ್ನ ಜೊತೆ ಮಾತಾಡ್ತಿದ್ರೆ ಹೆಂಗೆ ಟೈಮ್ ಉಂಟುದದು ಅನ್ನೋದೇ ಗೊತ್ತಾಗಿಲ್ಲ. ಇನ್ನೊಂದು ಮಾತಾಡು.
ಏ, ಮಾತಾಡಿದ್ನಿ ಮಾತಾಡೋದು ಏನಾದ್ರು ಹಸ್ತಿದ್ರೆ ಹೇಳು ನೀನು. ಊಟ ಆಯ್ತಾ, ತಿಂಡಿ ಆಯ್ತಾ, ಹೆಂಗಿದ್ದಿ ಏನಿದ್ದೆ, ಅದು ದಿನ ಇದ್ದಿದ್ದೆ ಅಲ್ವಾ? ಏನಾದ್ರು ಹೊಸ್ತಿಸ್ತ ಏನಾದ್ರು ಹೇಳು ನೀನು. ಅದನ್ನೇ ಹೇಳ್ತಾ ಇರ್ತಿದ್ದಿ ಕಣಪ್ಪ ನೀನಂತವೇ.
ಏನು ಹೊಸ್ತಿಲ್ಲನೇ ನಿನಗೆ? ನಿನ್ನ ಜೊತೆ ಮಾತಾಡೋದೆಲ್ಲವೋ ಹೊಸ ಹೊಸ್ತೆಯ, ನಿನ್ನ ಜೊತೆ ಮಾತಾಡೋ ಪ್ರತಿ ಕ್ಷಣವೇ ಹೊಸ್ತೆಯ.
ಏನು ಬರ್ತಾ ಬರ್ತಾ ನೀನೆಲ್ಲ ಕವಿ ಆಗ್ಬಿಡ್ತಿದ್ದಿ ತಕೋ. ಏನಾದ್ರು ಹೇಳಕ್ ಹೋದ್ರೆ ಬರೀ ಕವಿತೆನೇ ಬರೆದು ಬಿಡ್ತಿದ್ದಿ ಮಾತಲ್ಲಯ್ಯ. ಜಯ, ಜಯ, ರಾಕಿ ಸರಿ ಮಡ್ತೀನಿ, ಅದಕ್ಕೇನೋ ಕರೀತದೆ. ಜಯ, ಜಯ, ಅದಕ್ಕೆ ಬತ್ತೆ ಅವನಿ. ರಾಕಿ ಸರಿ ಮಾಡ್ತೀನಿ.
ಇರು ಇರು ಇರು.
ಇರೋದಿಲ್ಲ ಏನೂ ಇಲ್ಲ, ಮಾಡ್ತೀನಿ. ಅದಕ್ಕೆ ಬನ್ನಿ. ಏನದಕ್ಕೆ? ಅಲ್ಲ ಕಂಜಯ್ಯ, ಆಗ್ಲಿಂದ ಓಸಿಗೆ ಹೋಗ್ತೈತನ, ಎಲ್ಲ ಹೊಂಟೋಗಿದೆ ನೀನು? ಅದಕ್ಕೆ ಮನೆ ಕಳದ ಅಂದ್ಬಿಟ್ಟು ಕಣ್ಣು ಮುಚ್ತೈತೆ, ಬಂದು ಕರೆದು ಬಿಟ್ರಲ್ಲ. ಓ, ಬಂದು ಹೇಳ್ಸ್ಬಿಟ್ಟೆ ನಂಗದೆ. ಸರಿ ಬಿಡು, ಮನಿಕೋ. ಹ್ಞೂ, ಹೇಳಿ ಅಲ್ಲ, ಊಟ ಮಾಡು ಬಾ. ಯಾಕಂಗೆ ಇಲ್ಲೇ ಇದೆಯಾ? ಊಟ ಮಾಡ್ಕೊಂಡು ಆಮೇಲೆ ಮನೆ ಕಳುವಂತೆ ಬಾ. ಏ ಬೇಡ ಕಣದ್ಕೆ, ಬಾ ತಿನ್ನಲ್ಲ, ಅದೇ ಹೊಟ್ಟೆ ತುಂಬ್ದಂಗದೆ. ನೀ ಏನು ಬೇಡಕತ್ತೆ, ನೀವೇ ಹೋಗಿ ಊಟ ಮಾಡಿ. ಸರಿ ಬನ್ನಿ ಒಳಿಕೆ. ಏ ಇಲ್ಲ ಕತೆ, ಮಗ ಎದ್ಬಿಡ್ತಾನೆ, ಹಾಲು ಕುಡಿಸ್ಬೇಕು, ಅದಕ್ಕೆ ಊಟಕ್ಕೆ ಕೊಟ್ಬಿಡೋಣ ಅಂತ. ಏ ನಾನು ಹಾಕೊಂಡು ಊಟ ಮಾಡ್ತೀನಿ, ಹೋಗಿ ನೀವು ಊಟ ಮಾಡಿ ಹೋಗಿ. ಏ ಬಾ, ಅವೆಲ್ಲ ಅತ್ತೆನೂ ಕರಿತಾ ಇದ್ರು ಬಾ. ಹ್ಞೂ ಸರಿ ಕಣದ್ಕೆ. ಏನು ಇತ್ತೀಚೆಗೆ ನೀನು ರೂಮ್ ಸೇರ್ಕೊಂಡ್ರೆ ಆಚೆಗೆ ಬರೋಕ್ಕಿಲ್ವಲ್ಲ, ಏನು ಸಮಾಚಾರ? ಅಯ್ಯೋ ಏನೂ ಇಲ್ಲ ಕಣದ್ಕೆ, ಏನು ಸಮಾಚಾರ ಇಲ್ಲ ನೀನು, ಏನೂ ಇಲ್ಲ. ಅದೇ ನಿದ್ದೆ ಗಿದ್ದೆ ಮಾಡ್ಕೊತೀನಿ. ಮೊದಲೇನೋ ಕೆಲಸ ಮಾಡ್ತಿದ್ದೆ, ಈಗ ಹೊಸಿಯ ನೀವು ಊರಿಗೆ ಹೋಗಿದ್ರಲ್ಲ ಆಗ್ಲಿಂದವ ಕೆಲಸ ಇರಲ್ವಲ್ಲ, ಮಧ್ಯಾಹ್ನದ ಹೊತ್ತು ನಾನು ಒಬ್ಳೆ ಅಲ್ವಾ, ನಿದ್ದೆ ಮಾಡೋದು ಅಭ್ಯಾಸ ಆಗ್ಬಿಟ್ಟದೆ ಮಧ್ಯಾಹ್ನದ ಹೊತ್ತು. ಅದಕ್ಕೆ ಹಂಗೆ ನಿದ್ದೆ ಮಾಡ್ತಾ ಇರ್ತೀನಿ ಕಣದ್ಕೆ. ಏನೋ ಕಣವ, ಏನು ಈ ಸಕೆಲಿ ಕಿಟಕಿ ಬಾಗ್ಲೆಲ್ಲ ಹಚ್ಕೊಂಡು, ಬಾಗ್ಲೆಲ್ಲ ಹಚ್ಕೊಂಡು, ರಗ್ಗೋಸ್ಕೊಂಡು, ಅಯ್ಯಪ್ಪ, ಆ ಸಕೆ ನೆನ್ಸ್ಕೊಂಡ್ರೆ ಎದುರುಕೆ ಐತದೆ. ಈ ಸಕೆಲಿ ಹಂಗೆ ಹಂಗೆ ಮನೆ ಕತ್ತಿದ್ದೀರ ಅದನ್ನೆಲ್ಲ ರಗ್ಗಿಗೆಲ್ಲ ಒಸ್ಕೊಂಡು. ಸರಿ ಕತ್ ಬಾ, ಊಟ ಮಾಡ್ಕೊ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.